ಹ್ಮ್ ಅಲ್ಲಿ ಚಲೋ ನೋಡು ನೋಡ. ರೀ, ಈಕಿ ನೋಡ್ರಿ ಕಿರಿಕಿರಿ.
ಅಕ್ಕಿಗೆ ಮಾಡಕ್ ಹೇಳ್ತೀನಿ ತಲೆ.
ಇಲ್ಲ, ನಿನಗೆ ಕಾಯಿಪಲ್ಲೆ ತರ್ತೀರ ಅಂತ ಕೇಳ್ದಾವ, ಮತ್ತ್ ಇನ್ ಏನ್ ತರೋದು?
ಆಕಿಗೆ ಕಳ್ಸಿ.
ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ ಆರೂವರೆ ಆಗೈತೆ ನೋಡ್ರಿ. ಇವತ್ತು ನವರಾತ್ರಿ ಆರನೇ ದಿವಸ ರೀ. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಈಗ ದೇವ್ರ ಪೂಜೆ ಇನ್ನು ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಜಳಕ ಮಾಡಿ ಬಂದರು. ನಾನು ಈ ಕಡೆ ದೇವರೆಲ್ಲ ರೆಡಿ ಮಾಡ್ಕೊತೀನಿ. ಅಂದ್ರೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಏರಿಸ್ತೀನಿ, ನೀನು ರಂಗೋಲಿ ಹಾಕಿ ಬಾ ಅಂತಂದರು. ಹಾಗಾಗಿ ನಾನು ಈ ಕಡೆ ರಂಗೋಲಿ ಹಾಕಕ್ಕೆ ಬಂದಿದ್ದೀನಿ ನೋಡ್ರಿ. ಈ ಒಂಬತ್ತು ದಿವಸ ಅಂತೂ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಖುಷಿ ಇರುತ್ತೆ. ಬೆಳಗ್ಗೆ ಜಲ್ದಿ ಎದ್ದು ರೆಡಿ ಆಗಿಬಿಟ್ಟು ದಿನ ಒಂದೊಂದು ರೀತಿ ಸೀರೆ ಉಟ್ಕೊಂಡು ದೇವ್ರ ಪೂಜೆ ಮಾಡೋದು ಹೆಣ್ಮಕ್ಳಿಗೆ ಜಾಸ್ತಿ ಖುಷಿ ಕೊಡುತ್ತಲ್ರಿ. ಅಂದರೆ ಎಲ್ಲರೂ ಕೂಡ್ಬಿಟ್ಟು ಪೂಜೆಗೆಲ್ಲ ಹೋಗ್ತಾರೆ. ಅಂದ್ರೆ ಓಣ್ಯಾಗಿದ್ದವರೆಲ್ಲ ಬೆಳಗ್ಗೆ ಐದೂವರೆ ಆರು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೊಂಡು ಬರ್ತಾರೆ. ಅಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಒಳಗೆ ಬನ್ನಿ ಗಿಡದ ಪೂಜೆ ಮಾಡೋದು ಒಳ್ಳೇದ್ರಿ. ನನಗೆ ಹೋಗಕ್ಕೆ ಆಗಂಗಿಲ್ಲ ಅಂತೇಳಿ ನಾನು ಹೋಗಿಲ್ಲ ರೀ. ಆದ್ರೆ ಹೋಗ್ಬೋದು. ಅಂದರೆ ನಾಲ್ಕೈದು ಮಂದಿ ಹೆಣ್ಮಕ್ಳೆಲ್ಲ ಕೂಡ್ಬಿಟ್ಟು ಹೋಗ್ಬಿಟ್ರೆ ಜಾಸ್ತಿ ಖುಷಿ ಆಗುತ್ತೆ. ನಮ್ಮ ಮನೆ ಹತ್ರ ಯಾರೂ ಇಲ್ಲಲ್ರಿ, ಹಾಗಾಗಿ ನಾನು ಹೋಗಕ್ಕೆ ಹೋಗಂಗಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರಿಗೆ ಬಾ ಅಂತಂದ್ರೆ ಅವರಿಗೆ ಸಿಟ್ಟು ಬರುತ್ತೆ. ಹಾಗಾಗಿ ಅಂದ್ರೆ ಐದೂವರೆ ಐದು ಗಂಟೆಕನ ಹೋಗಬೇಕು ಅದು ಬನ್ನಿ ಗಿಡದ ಪೂಜೆ ಮಾಡಾಕ್ರಿ. ಹೋಗಕ್ಕಾಗಂಗಿಲ್ಲ ಅಂತೇಳಿ ನಾನು ಬೆಳಗ್ಗೆ ಏಳು ಗಂಟೆ ಒಳಗಡೆ ಒಟ್ಟು ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ರೀ. ಈಗಿದ್ರೆ ಹೊಸ್ಲಕ್ಕೆ ರಂಗೋಲಿನೂ ಹಾಕಿ ಬಂದುಬಿಟ್ಟು ದೇವ್ರ ಪೂಜೆನ ನಮ್ಮ ಮನೆಯವರು ರೆಡಿ ಮಾಡ್ಕೊಂಡಿದ್ರು. ನಾನಿದ್ರೆ ರಂಗೋಲಿ ಅಷ್ಟೇ ಹಾಕಿದೆ ರೀ. ಈಗ ನಮ್ಮ ಮನೆಯವರು ಪೂಜೆ ಮಾಡಾಕಂತಿದ್ರು. ಅಂದ್ರೆ ಅವರು ಬೆಳಗ್ಗೆ ಎದ್ದ ಕೂಡಲೇ ಡೈಲಿ ಪೂಜೆ ಮಾಡೋದು ಅವರೆಲ್ಲ. ಹಾಗಾಗಿ ಇವತ್ತು ನನಗಿಂತ ಫಸ್ಟನ ಪೂಜೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ್ಬಿಟ್ಟನೆ ಪೂಜೆನೂ ಕಂಪ್ಲೀಟ್ ಮಾಡ್ತೀವಿ ನೋಡ್ರಿ. ಅಂದ್ರೆ ಒಬ್ಬರೇ ಮಾಡೋಕ್ಕಿಂತ ಇಬ್ಬರು ಕೂಡ್ಬಿಟ್ಟು ಪೂಜೆ ಮಾಡೋದು ಜಾಸ್ತಿ ಖುಷಿ ಕೊಡುತ್ತಲ್ರಿ. ಫೈನಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಲಾಸ್ಟಿಗೆ ಧೂಪ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಂಬಿಟ್ರೆ ಪೂಜೆನೂ ಆಯ್ತು ನೋಡ್ರಿ. ಇವತ್ತು ಬೆಳಗ್ಗೆ ಹಿಡ್ಕೊಂಡು ಮಳಿನೇ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಎರಡು ಮೂರು ದಿವಸ ಅಂತೂ ಕಂಟಿನ್ಯೂ ಮಳೆ ಐತಿ, ಆದರೆ ಇವತ್ತಂತೂ ಜಾಸ್ತಿನೇ ಐತಿ ನೋಡ್ರಿ. ಒಂದು ಸ್ವಲ್ಪನೂ ಬಿಟ್ಟಿಲ್ಲ. ಡೈಲಿ ಒಂದು ಸ್ವಲ್ಪ ಆದ್ರೂ ಬಿಡ್ತಿತ್ತು, ಇವತ್ತಂತೂ ಒಂದು ಸ್ವಲ್ಪನೂ ಮಳೆ ಬಿಟ್ಟಿಲ್ಲ. ನಮಗೆ ಮನುಷ್ಯರಿಗೆ ಎಷ್ಟು ಮನ್ಯಾಗ ಕುಂತನ ಥಂಡಿ ಮತ್ತು ಒಂಥರ ಅನಿಸ್ತಾ ಇರ್ತೈತಿ. ಆದರೆ ಪ್ರಾಣಿ ಪಕ್ಷಿಗಳಿಗೆ ಜೀವನ ಭಾಳ ಕಷ್ಟ ಅಂತ ಅನ್ಸುತ್ತಲ್ರಿ. ಅವನ್ನ ಹೊರಗಡೆ ಹೋಗಿ ತಿನ್ನಾಕೂ ಆಗಂಗಿಲ್ಲ, ಮತ್ತು ಮನ್ಯಾಗ ಉಪವಾಸ ಅಂದ್ರೆ ಅವಕ್ರ ಮನೆಯೊಳಗೆ ಉಪವಾಸ ಕೊಡಾಕೂ ಆಗಂಗಿಲ್ಲ ಪಕ್ಷಿಗಳಿಗೆ ರೀ. ಅಂದ್ರೆ ಸ್ವಲ್ಪ ನೋಡ್ತಾ ಇದ್ರೆ ಬೇಸರ ಅಂತ ಅನ್ಸುತ್ತೆ.
ಈಗಿದ್ರೆ ನನ್ನ ಮಗಳು ಇವತ್ತು ಕಾಲೇಜ್ಗೆ ಹೋಗಿಲ್ಲ ರೀ, ಅಂದ್ರೆ ಸೂಟಿ ಕೊಟ್ಟರು ಕಾಲೇಜ್ ಇವತ್ತು. ಮತ್ತು ನಾಳೆಗೆ ಎರಡು ಮೂರು ದಿವಸ ಸೂಟಿ ಐತಂತ. ಐದು ದಿವಸ ಉಪವಾಸ ಮಾಡಿದ್ಲು, ಇವತ್ತು ಉಪವಾಸ ಮಾಡೋಕ್ಕೆ ಆಗಂಗಿಲ್ಲ ಅಂತೇಳಿ ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡ್ಕೊಳಕತ್ತಿದ್ಲು. ಅಂದ್ರೆ ಐದು ದಿವಸ ಮಾಡಿನ ಮಮ್ಮಿ ಸಾಕಲ್ಲ ಅಂತೇಳಿ ಉಪ್ಪಿಟ್ಟು ರೆಡಿ ಮಾಡ್ಕೊಂಡು ತಿಂತೀನಂತ ರೆಡಿ ಮಾಡಾಕತ್ತಿದ್ಲು. ಅಂದ್ರೆ ಮನ್ಯಾಗಿದ್ದಾಗ ಮಕ್ಳಿಗೆ ಏನೈತಲ್ರಿ, ಏನಾದರೂ ತಿನ್ಬೇಕಂತ ಅನ್ಸುತ್ತೆ. ಕಾಲೇಜ್ಗೆ ಹೋಗ್ಬಿಟ್ರೆ ಸುಮ್ಮನೆ ಆಗಿಬಿಟ್ಟಿರ್ತಾರೆ. ಹಂಗಾಗಿ ಇನ್ನು ಮನ್ಯಾಗ ಇರೋದೈತಿ, ಉಪವಾಸ ಮಾಡೋಕೆ ಆಗಂಗಿಲ್ಲ ಅಂತೇಳಿ ಐದು ದಿವಸ ಮಾಡಿದ್ದೀನಂತೇಳಿ ಅನ್ನಕತ್ತಿದ್ಲು. ಆಯ್ತವ, ನಿನಗೆ ಹೆಂಗೆ ಇಷ್ಟ ಅದೇ ರೀತಿ ಮಾಡಂತೇಳಿ ನಾನು ಸುಮ್ಮನೆ ಆದೆ ರೀ. ಇವತ್ತು ಬೆಳಿಗ್ಗೆ ಆರು ಗಂಟೆಗನ ಅರ್ಬಿ ತೊಳೆದು ಹಾಕಿದ್ರಿ, ಮತ್ತು ಮಳಿನೇ ಸ್ಟಾರ್ಟ್ ಆಯ್ತಲ್ಲ, ಮತ್ತು ಇನ್ನು ಹಸಿ ಆಗ್ಬಿಟ್ರೆ ಸ್ಮೆಲ್ ಬರ್ತಾವಂತೇಳಿ ಮನೆಯೊಳಗೆ ಈ ರೀತಿ ಎಲ್ಲ ಕಡೆ ಅರ್ಬಿ ಹಾಕಿದ್ದೀನಿ ನೋಡ್ರಿ. ನೋಡಿ ಕೆಳಗೆ ಏನಾರ ಇದ್ದಾವ. ಹಾಂ, ಒಂದು ತಗೋ. ಅನಾಕತ್ತಿ ತರ್ತಾನಿವ, ಮತ್ ಕಿರಿಕಿರಿ ಮಾಡ್ತಾನಂತೆ. ತಂಡಿ ಹಾಸ.
ದಂಡಿಗೆ ಹಸಿ ದಂಡಿಗೆ ಪೂರ್ತಿ ಮುದುಕ.
ಹ್ಮ್ ಹ್ಮ್ ಅದೇ ಮೊದ್ಲು ಕುಂದಿರ್ತದ.
ಸಾಕಲ್ಲ.
ಹ್ಮ್ ಹ್ಮ್ ಅಲ್ಲಿ ಚಲೋ ನೋಡು, ಹೇಳಿನಿಲ್ಲ ನಾನು ಇರ್ತೈತಿ ಚೋಳ ಅಂತೇಳಿ. ಹಂಗ ಬಂದ್ ಕುಂದಿರ್ತಾವ ಅವ.
ಹ್ಮ್.
ಅದೇ ಗು- ನಾಯಿಗಳಿಗೆ ಕಡಿತಾ ಹೊಡಿಯೋದು, ಇಲ್ಲ ಅಂದ್ರೆ ಬಂದ್ ಕಡಿತದ ನೋಡ್. ಬೈ ಕೈ ಮೇಲೆ ಬೀಳ್ತದ
ಬಿಡಲ್ಲ.
ನೋಡ. ನೋಡ್, ಹೋತತೇನ್ ಮುಂದಕ್ಕ. ಬಾ ಬಾ, ಏ ಬಾ, ಏ ಬಾ ಬಾ. ಎಲ್ಲಿ ಹೋಗಿ ಬಂದಿ?
ಈ ಕಡೆ.
ಅದ ಅರ್ಬಿ ಅದಕ್ಕೆ ತೊಗೊಂಡೇವು ಮತ್ತೆ ಎಲ್ಲಿದ್ದು ಏನೈತಿ ಏನ್ರಿ ಹಂಗ ಇಟ್ಟಿಯಲ್ಲ, ಅದೇ ಬಂದು ಕುಂದಿರ್ತಾವ ಬೆಚ್ಚಿಗೆ ಕೆಳಗ ಹತ್ತಾವ ಎಲ್ಲಾ ಕಡೆ. ಹಂಗ ಇಡ್ಬೇಡ ವಜ್ಜಿ,
ಅಕ್ಕಿ ಒಯ್ಬಾರ್ದು.
ವಜ್ಜಿ ಇಡ್ಬೇಡ, ಹಂಗೆ ಇಡು, ಏನಾಗಲ್ಲ. ಅದೇ ಅದೇ ಇದು ಕಲ್ಲು ಏನಿತ್ಲ ಈ ಕಡೆ ಹಿಂಗ ಹಚ್ಚಿದಕ್ಕೆ. ಹ್ಮ್ ಅಲ್ಲಿ ಹೋಗೈತಿ. ಎರಡು ಮೂರ್ ಇದಾವನ ಅಂತ ಹೇಳ್ತಾನು
ಯಾರಿಗೊತ್ರ ಅಲ್ಲಿ ಎರಡೇ ಇದ್ದು.
ನೋಡ್, ಎಲ್ಲಿ ಹೋಗೈತೆ ನೋಡ ಅಲ್ಲಿ.
ಯಾರು ಒಯ್ದಾರ ಕಾಣ್ತದ.
ಹಾ ಒಳಗ ಇದ್ದು ಕಾಣ್ತೈತಿ,
ಒಳಗೆ ಎರಡು ಒಂದ್ರ ಮ್ಯಾಗ ಒಂದ್.
ಇರ್ಲಿ ಬಿಡು.
ಈಗ ಒಳಗ ಇರ್ತಾವಂದ್ರೆ ಎಲ್ಲಿ
ಅಲ್ಲಿ ಇರ್ಲಿಕ್ಕೆ ಏನ್ ಮಾಡ್ಯಾರ ಯಾರಿಗೂ.
ಅಲ್ಲಿ ಹಾಕ್ಬೇಕು.
ಏ ಬೇಡ, ಅಲ್ಲಿ
ಮಸ್ತ್ ಸುಮ್ಮನೆ ಕ್ಯಾಮ್ರಾ.
ಮಕ್ಕೋತದ. ಅದಕ್ಕೆ ಅಲ್ಲಿ ಹಾಲು ಕುಡ್ಸಾಕು ಗಾಂವ್ ಆಗಲ್ಲ ಇಟ್ ಕಾಣ್ತೈತಿ. ಹಾಗಾರಿ ಮನು ಒಂದು ಅರ್ಧ ತಾಸು ಕದ್ದಿ ಕಡ್ದ್ಬಿಟ್ಟು ಈ ರೀತಿ ನಾಯಿಗೆ ಒಂದು ಗೂಡ ರೆಡಿ ಮಾಡಿ ಕೊಟ್ಟ ನೋಡ್ರಿ. ಇದು ನಾಯಿ ಏನಿತ್ತಲ್ಲ ಡೈಲಿ ಬಂದು ಅದೇ ಊಟ ತಿಂದು ಹೋಗ್ತಿತ್ತು. ಆದರೆ ಇದು ಮರಿ ಹಾಕೋದು ಅಲ್ಲಿ ಇದು ಗಟ್ರ ಬರುತ್ತಲ್ರಿ, ಅದ್ರೊಳಗೆ ಹಾಕಿಬಿಟ್ಟಿತ್ತು. ಪಾಪ ಮಳಿ ಒಳಗನ ತೊಯ್ಸ್ಕೊಳಕತ್ತಿದ್ದು. ಮನು ಇದ್ರ ಅದನ್ನ ನೋಡಿಬಿಟ್ಟು ಇಲ್ಲಿ ತಂದ್ಬಿಟ್ಟು ಈ ರೀತಿ ಅದಕ್ಕೆ ಮನೆ ಮಾಡಿ ಇಟ್ಟ ನೋಡ್ರಿ. ಅವನು ಬಾದಿಸಿಂದನೇ ನೋಡ್ಬಿಟ್ಟಿದ್ರೆ ತಂದ್ಬಿಟ್ಟಿದ್ದಾರೆ. ಆದ್ರೆ ಅವನು ಎನ್ ಸಿ ಸಿ ಕ್ಯಾಂಪಿಗೆ ಹೋಗಿದ್ದಲ್ರಿ, ಹಾಗಾಗಿ ಅವನು ನೋಡಿದ್ದಿಲ್ಲ. ಇವತ್ತು ಕಾಲೇಜಿಂದ ಬರಬೇಕಾದ್ರೆ ಭಾಳ ಸೌಂಡ್ ಮಾಡಾಕತ್ತಿದ್ವು ಅಂತ ಹುಡುಕ್ಯಾಡ್ಬಿಟ್ಟು ಎಲ್ಲಿ ಅದಾವ ಅಂತೇಳಿ ಫೈನಲಿ ತಂದ ನೋಡ್ರಿ. ಅಂದ್ರೆ ಮನೆ ಬಿಟ್ಟು ದೂರ ಇದ್ದು ಆ ಗಟ್ರ ಒಳಗೆ ಹಾಕಿದ್ದು ಅಂತ್ರಿ. ಅಂದ್ರೆ ಹೊಸ ಪ್ಲಾಟ್ ಆಗ್ಯಾವ, ಅಲ್ಲಿ ಗಟ್ರ ಥರ ಮಾಡ್ಯಾರಲ್ಲ ಅದು, ಅಲ್ಲಿ ಮರಿ ಹಾಕಿತ್ತಂತ. ಅಲ್ಲಿ ಫುಲ್ ಎಲ್ಲ ಕಲ್ಲು ಅದಾವು ಮತ್ತು ಮ್ಯಾಲ ಮಳಿನೂ ಹಾಕತೈತಿ, ಕೆಳಗಡೆ ನೀರೂ ಅದಾವು. ಫುಲ್ ಮೈಯೆಲ್ಲ ತೊಯ್ಸ್ಕೊಂಡ್ಬಿಟ್ಟು ಭಾಳ ಸೌಂಡ್ ಮಾಡಾಕತ್ತಿದ್ದು. ಮತ್ತು ಅದನ್ನ ಅದ್ರ ತಾಯಿ ಏನಿತ್ತಲ್ರಿ ಹೊರಗಡೆ ತಂದು ಇಟ್ಟಿತ್ತಿಲ್ಲ, ಅಲ್ಲೇ ಬಿಟ್ಟಿತ್ತು. ಅದಕ್ಕೂ ಅಷ್ಟು ಗೊತ್ತಾಗಂಗಿಲ್ಲಲ್ರಿ, ಹಾಗಾಗಿ ಅಲ್ಲೇ ಹೋಗಿ ಹಾಲು ಕುಡಿಸಿ ಬರ್ತಿತ್ತು. ಇವತ್ತು ಭಾಳ ಸೌಂಡ್ ಮಾಡಾಕತ್ತಿದ್ವು ಅಂತೇಳಿ ಮನು ಹುಡುಕ್ಯಾಡ್ಬಿಟ್ಟು ತಂದು ಇಲ್ಲಿ ಮನೆ ಹತ್ರ ಆ ರೀತಿ ಅದಕ್ಕೆ ಒಂದು ಗೂಡು ಮಾಡಿ ಇಟ್ಟ ನೋಡ್ರಿ. ಅಂದ್ರೆ ಅವನಿಗೆ ಪ್ರಾಣಿ ಪಕ್ಷಿಗಳಂದ್ರೆ ನಮ್ಗಿಂತ ಜಾಸ್ತಿ ಕಾಳಜಿ ಪ್ರೀತಿ ತೋರಿಸ್ತಾನು.
ನಾನು ಮನೆ ಹತ್ರ ತರಬೇಡ ಅಂತಂದಿದ್ದೆ ರೀ. ಅಂದ್ರೆ ಭಾಳ ಕಿರಿಕಿರಿ ಆಗ್ಬಿಡುತ್ತೆ, ಮತ್ತು ಬೇರೆ ನಾಯಿ ಬಂದು ಕಡ್ಯಾಕತ್ರ ನನಗೆ ನೋಡೋಕ್ಕಾಗಂಗಿಲ್ಲ. ಹಾಗಾಗಿ ಬೇಡ ಅಂತಂದಿದ್ದೆ. ಆದ್ರೂ ಅವನು ಕೇಳೇ ಇಲ್ಲ ರೀ, ತಂದು ಗೂಡು ಮಾಡಿ ಇಟ್ಟಾನು. ಅಂದ್ರೆ ಅವಕ್ಕೇನು ತೊಂದರೆ ಆಗದೆ ಇದ್ರೆ ಸಾಕು, ಅದನ್ನ ತೊಂದರೆ ಆಗೋದು ನಮಗೆ ನೋಡೋಕ್ಕಾಗಂಗಿಲ್ಲ ಅಂತ ಹೇಳೋದು ಅಷ್ಟೇ ರೀ. ಈಗಿದ್ರೆ ಅದು ತಂದುಬಿಟ್ಟು ಇಟ್ಟಿದ್ದೆ, ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ಏನಾರ ಅಂದ್ಬಿಟ್ರೆ ಅವನಿಗೆ ಬೇಜಾರಾಗುತ್ತಲ್ಲ, ಇರ್ಲಿ ಬಿಡು ಅಂತೇಳಿ ನಾನು ಸುಮ್ಮನೆ ಆದೆ ನೋಡ್ರಿ. ಇನ್ನು ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಹೀರಿಕೆ ಪಲ್ಯ ಮತ್ತು ಚಪಾತಿ ಅದು ಮಾಡೋಣ ಅಂತೇಳಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಮತ್ತು ಹೀರಿಕಾಯಿನೂ ಕಟ್ ಮಾಡ್ಕೊಂಡೆ ನೋಡ್ರಿ. ಹೀರಿಕಾಯಿ ಮ್ಯಾಲೆಲ್ಲ ಎಷ್ಟು ಚಲೋ ಐತಿ, ಆದ್ರೆ ಒಳಗಡೆ ಒಂದೊಂದು ಈಗ ಮಳೆ ಒಳಗೆ ಹುಳುಕಾಗಿರ್ತಾವ್ರಿ. ಈಗಿದ್ರೆ ಹೀರಿಕಾಯಿನೂ ಕಟ್ ಮಾಡ್ಕೊಂಡ್ಬಿಟ್ಟು ಸಿಂಪಲಾಗಿ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕ್ದೇ ಈ ರೀತಿ ಪಲ್ಯ ಟೇಸ್ಟ್ ಆಗುತ್ತೆ ರೀ. ನೀವು ಖಂಡಿತ ಟ್ರೈ ಮಾಡಿರಿ. ನಾನಿವತ್ತು ಅದು ನಿನ್ನೆ ಮಾಡಿದ್ದ ನುಗ್ಗೆ ಸೊಪ್ಪಿನ ಚಟ್ನಿ ಹಾಕಿಬಿಟ್ಟು ಹೀರಿಕಾಯಿ ಪಲ್ಯ ಮಾಡಿದ್ದು. ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು, ಕರ್ಬೇವಿನ ಸೊಪ್ಪು ಮತ್ತು ನಿನ್ನೆ ಮಾಡಿದ್ದು ನುಗ್ಗೆ ಸೊಪ್ಪಿನ ಚಟ್ನಿ ರೀ. ಈ ನುಗ್ಗೆ ಸೊಪ್ಪಿನ ಚಟ್ನಿ ಒಳಗೆ ಕ್ಯಾಲ್ಸಿಯಮ್ನು ಜಾಸ್ತಿ ಇರುತ್ತೆ, ಮತ್ತು ಚಟ್ನಿ ಟೇ ಹಾಕಿಬಿಟ್ಟು ಮಾಡಿಬಿಟ್ರೆ ಪಲ್ಯ ಟೇಸ್ಟ್ನೂ ಆಗುತ್ತೆ ರೀ. ಭಾಳ ಮಸ್ತಾಗಿತ್ತು. ಈಗಿದ್ರೆ ಅದು ನುಗ್ಗೆ ಸೊಪ್ಪಿನ ಚಟ್ನಿ ಹಾಕಿಬಿಟ್ಟು ಚಲೋತ್ನಾಗ ಎಣ್ಣೆ ಒಳಗೆ ಮಿಕ್ಸ್ ಮಾಡಿಬಿಟ್ಟು ಕಟ್ ಮಾಡಿದ್ದ ಹೀರೆಕಾಯಿ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹೀರೆಕಾಯಿ ಮೆತ್ತಗಾಗೋ ಮಟ್ಟ ಒಂದೆರಡು ನಿಮಿಷ ಹುರ್ಕೋಬೇಕ್ರಿ. ನಮಗೆ ಡ್ರೈ ಪಲ್ಯ ಬೇಕಂದ್ರೆ ಅದೇ ರೀತಿ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಗ್ರೇವಿ ಥರ ಬೇಕಂದ್ರೆ ಸ್ವಲ್ಪ ನೀರು ಹಾಕಿಬಿಟ್ಟು ಪಲ್ಯ ರೆಡಿ ಮಾಡ್ಕೋಬೇಕು. ಟೇಸ್ಟ್ ಮಸ್ತ್ ಆಗುತ್ತೆ ನೋಡಿರಿ. ಇವಾಗ ನವರಾತ್ರಿ ಒಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಂಗಿಲ್ಲಲ್ಲ, ಅವಾಗ ಈ ರೀತಿ ಸಿಂಪಲ್ಲಾಗಿ ಯಾವುದಾದ್ರೂ ಒಂದು ಪಲ್ಯ ಮಾಡಿಬಿಟ್ರೆ ಚಪಾತಿಗೆ ಚಲೋ ಅನಿಸುತ್ತೆ ರೀ. ಈಗಿದ್ರೆ ನಾನು ಅದು ಎಷ್ಟು ಬೇಕಲ್ಲ ಅಷ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಶೇಂಗಾದ ಪುಡಿ ಹಾಕಿದ್ದೀನಿ ರೀ. ನೀವು ಕೊಬ್ಬರಿ ತುರಿ ಆದ್ರೂ ಹಾಕ್ಬೋದು. ಅಂದ್ರೆ ನಮ್ಮ ಕಡೆ ನಾವು ಶೇಂಗಾ ಜಾಸ್ತಿ ಬಳಸೋದಿಲ್ಲ, ಹಾಗಾಗಿ ಶೇಂಗಾದ ಪುಡಿ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡ್ಬಿಟ್ಟು ಪಲ್ಯನೂ ರೆಡಿ ಆಯ್ತು. ಅದನ್ನ ಎತ್ತಿಟ್ಬಿಟ್ಟು ಇನ್ನು ಇವತ್ತು ದೇವ್ರ ನೈವೇದ್ಯಕ್ಕೆ ಏನೈತಿಲ್ಲ ಬೆಲ್ಲದ ಅನ್ನ ಮಾಡೋಣ ಅಂತ ಆಲ್ರೆಡಿ ನಾನು ಅನ್ನನ ರೆಡಿ ಮಾಡ್ಕೊಂಡಿದ್ದೆ ರೀ. ಊಟಕ್ಕೂ ಆಗುತ್ತೆ ಮತ್ತು ನೈವೇದ್ಯಕ್ಕೂ ಆಗುತ್ತಂತೆ. ಈಗಿದ್ರೆ ಬೆಲ್ಲದ ಅನ್ನ ಮಾಡೋಕೆ ಏನೈತಿಲ್ಲ ಒಂದು ಬೋಗಣಿ ಬಿಸಿ ಮಾಡೋಕೆ ಇಟ್ಬಿಟ್ಟು ಒಂದು ಚಮಚದಷ್ಟು ತುಪ್ಪನ ಹಾಕಿದ್ದೀನಿ ರೀ. ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ನೂ ಆಗುತ್ತೆ ರೀ. ಈಗ ಒಂದು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಒಂದೆರಡು ಚಮಚದಷ್ಟು ಅನ್ನ ಹಾಕಿದ್ದೀನಿ ರೀ. ಅನ್ನ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಮ್ಯಾಶ್ ಮಾಡ್ಕೋಬೇಕು. ಅಂದ್ರೆ ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಾಕತ್ತಿದ್ದು, ಯಾಕಂದ್ರೆ ನಮ್ಮ ಮನೆಯವರು ಜಿಲೇಬಿನೂ ತಂದಾರು ಮತ್ತು ನಿನ್ನೆ ಮಾಡಿದ್ದು ಸಜ್ಜಕದ ಹೋಳ್ಗಿನೂ ಅದಾವ, ಹಾಗಾಗಿ ಸ್ವಲ್ಪ ಮಾಡ್ಕೊಂಡ್ರಾಯ್ತು. ಮತ್ತು ಜಾಸ್ತಿ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲಲ್ರಿ, ಹಾಗಾಗಿ ಈಗಿದ್ರೆ ಅದನ್ನ ಚಲೋತ್ನಾಗೆ ತುಪ್ಪ ಒಳಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಬೆಲ್ಲನ ಕರಗಿಸ್ಬಿಟ್ಟು ಹಾಕಬೇಕು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಬೆಲ್ಲನ ಕರಗಿಸ್ಬಿಟ್ಟು ಇಟ್ಟಿದ್ದೆ ರೀ. ಕರಗಿಸಿದ ಬೆಲ್ಲನ ಸೋಸ್ಬಿಟ್ಟು ಹಾಕಿ ಚಲೋತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಹಾಕಿ ಒಂದು ನಿಮಿಷ ಕುದಿಸ್ಕೋಬೇಕಾಗುತ್ತೆ ರೀ. ಒಂದು ನಿಮಿಷ ಕುದಿಸಾದ್ಮೇಲೆ ಸ್ವಲ್ಪ ತಣ್ಣಗಾಕ ಬಿಡ್ಬೇಕ್ರಿ. ಗ್ಯಾಸ್ ಬಂದ್ ಮಾಡಿ ಒಂದು ನಿಮಿಷ ಆದಮೇಲೆ ಸ್ವಲ್ಪ ಹಾಲು ಹಾಕಬೇಕು, ಟೇಸ್ಟ್ ಜಾಸ್ತಿ ಆಗುತ್ತೆ ರೀ. ಸ್ವಲ್ಪ ಗಟ್ಟಿರೋ ಹಾಲನ್ನು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಕಂದ್ರೆ ಡ್ರೈ ಫ್ರೂಟ್ಸನ್ನು ತುಪ್ಪ ಹುರಿದ್ಬಿಟ್ಟಾದರೂ ಹಾಕ್ಬೋದು, ಇಲ್ಲ ಹಾಗಾದ್ರೂ ಸಣ್ಣಗೆ ಚಾಪ್ ಮಾಡಿಬಿಟ್ಟು ಹಾಕ್ಬೋದು ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಸಿಂಪಲ್ಲಾಗಿ ಒಂದು ನಿಮಿಷ ಒಳಗಡೆ ದೇವ್ರ ನೈವೇದ್ಯಕ್ಕೆ ಈ ರೀತಿ ಮಾಡ್ಕೊಂಡ್ರೆ ಆಗುತ್ತೆ. ಅಂದ್ರೆ ದಿನ ಏನು ಮಾಡೋದಪ್ಪ ಅಂತ ಅಂದಾಗ ಈ ರೀತಿ ಸಿಂಪಲ್ಲಾಗಿ ಬೆಲ್ಲದನ್ನು ರೆಡಿ ಮಾಡ್ಕೋಬೋದು ನೋಡ್ರಿ. ಈಗ ಹಾಲು ಹಾಕಿ ಚಲೋತ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಬಾದಾಮಿನ ಈ ರೀತಿ ನಾನು ಚಾಪ್ ಮಾಡಿ ಹಾಕಾಕಂತೀನಿ ನೋಡ್ರಿ. ನೀವು ಬೇಕಂದ್ರೆ ತುಪ್ಪ ಒಳಗೆ ಹುರಿದ್ಬಿಟ್ಟು ಹಾಕ್ಬೋದು. ಸ್ವಲ್ಪ ಬಾದಾಮಿನ ಈ ರೀತಿ ಚಾಪ್ ಮಾಡಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಮಸ್ತಾಗಿರುವ ಬೆಲ್ಲದನ್ನು ರೆಡಿ ಆಗುತ್ತೆ ನೋಡ್ರಿ. ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ರೆಡಿ ಮಾಡ್ಕೊಂಡಿದ್ದು. ಈಗಿದ್ರೆ ಅದನ್ನು ರೆಡಿ ಮಾಡಿ ಎತ್ತಿಟ್ಬಿಟ್ಟು ಇನ್ನು ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಚಪಾತಿ ಅಷ್ಟು ಮಾಡಿಬಿಟ್ರೆ ಆಲ್ಮೋಸ್ಟ್ ಅಡ್ಗೆ ಕೆಲಸ ಕಂಪ್ಲೀಟ್ ಆಗೋದ್ರಿ. ಯಾಕಂದರೆ ನಿನ್ನಿದು ಹೋಳ್ಗೆ ಅದಾವು, ನಮ್ಮ ಮನೆಯವರು ಜಿಲೇಬಿನೂ ತಂದಾರು, ಮತ್ತು ಜಾಸ್ತಿ ಮಾಡಿಬಿಟ್ರೆ ಖರ್ಚುನೂ ಆಗಲ್ಲಲ್ರಿ. ಅಂದರೆ ನಾನು ಆ್ಯಕ್ಚುಲಿ ಬಜ್ಜಿ ಮಾಡ್ಬೇಕಂದಿದ್ದು, ನನಗಂತೂ ಸ್ವಲ್ಪ ಬಜ್ಜಿ ಅಂದರೆ ಜಾಸ್ತಿನೇ ಇಷ್ಟ ಆಗುತ್ತೆ. ಮತ್ತು ಕರೆದಿದ್ದು ಜಾಸ್ತಿ ಬೇಡ, ಜಿಲೇಬಿ ಬೇರೆ ತಂದಾರಂತ ಬಜ್ಜಿನೂ ಮಾಡೋಕ್ಕೆ ಹೋಗಲಿಲ್ಲ ರೀ. ನನ್ನ ಮಗದ ಕಿರಿಕಿರಿ ಸ್ಟಾರ್ಟ್ ಆಗೈತೆ ನೋಡಿರಿ. ಡೈಲಿ ಏನಾದರೂ ಪಲ್ಯ ಮಾಡಿಬಿಟ್ರೆ ಹೆಸರು ಇಡೋದನ್ನ ಆಗ್ಬಿಡುತ್ತೆ. ಅದನ್ಯಾಕೆ ಮಾಡಿರಿ, ಇದನ್ಯಾಕೆ ಮಾಡಿರಿ, ನಿನ್ನೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದಾಗ ಇದನ್ಯಾಕೆ ಮಾಡಿರಿ, ಬೇರೆ ಪಲ್ಯ ಮಾಡಬೇಕಿಲ್ಲ ಅಂತ ಟೊಮೆಟೊ ಪಲ್ಯ ರೆಡಿ ಮಾಡ್ಕೊಂಡ್ಲು. ಇವತ್ತಿದ್ರೆ ಹೀರಿಕಾಯಿ ಪಲ್ಯ ಮಾಡಿದ್ದೀನಿ, ಅದನ್ನು ಇದನ್ಯಾಕೆ ಮಾಡಿರಿ, ನಿಮಗೆ ಬರೀ ಹೀರಿಕಾಯಿ ಬರೀ ಇಂಥವನ್ನ ಕಾಯಿಪಲ್ಯ ಸಿಗ್ತಾವೇನು, ಬೇರೆ ಕಾಯಿಪಲ್ಯ ಏನೂ ಸಿಗಂಗಿಲ್ಲೇನೋ ಅಂಗಡಿ ಮಾರ್ಕೆಟ್ ಒಳಗೆ ಅಂತ ಹೇಳಾಕತ್ತಿದ್ಲು. ಅದನ್ನೇ ಹೇಳಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ನೋಡ್ರಿ ಎಷ್ಟು ಕಿರಿಕಿರಿ ಮಾಡಾಕತ್ತಾಳು, ಡೈಲಿ ಇದೇ ರೀತಿ ಕಿರಿಕಿರಿ ಮಾಡ್ತಾಳೆ, ನನಗಂತೂ ಬೇಸರ ಆಗೈತೆ ನೋಡಂತೆ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ದೆ. ನೀ ಸುಮ್ಮನೆ ಮಾಡಿಡು, ತಿಂದರೆ ತಿಂತಾಳು, ಅಲ್ಲಾಂದ್ರೆ ಬಿಡ್ತಾಳೆ, ಯಾಕೆ ತಲೆ ಕೆಡ್ಸ್ಕೊಂತಂತೇಳಿ ಅವರು ಅನ್ನಕತ್ತಿದ್ರು. ಅಂದ್ರೆ ಮಕ್ಕಳದ್ದು ಏನಾದರೂ ಒಂದು ಕಿರಿಕಿರಿ ಇರುತ್ತೆ ರೀ. ಸಣ್ಣಕ್ಕಿದ್ದಾಗ ಈ ರೀತಿ ಮಾಡ್ತಿತ್ಲ, ಇತ್ತೀಚೆಗೆ ಅಂತೂ ಆ ಪಲ್ಯವಲ್ಲ ಅದು ಅಲ್ಲ, ಚಾ ಹಿಂಗೆ ಯಾಕೆ ಮಾಡಿರಿ ಅಂತ ಏನಾದರೂ ಒಂದು ಕಿರಿಕಿರಿ ಮಾಡ್ತಾನೆ ಇರ್ತಾಳು. ಹಂಗೆ ನೋಡ್ರಿ ಮಕ್ಕಳು ಬೆಳೀತಾ ಬೆಳೀತಾ ಏನಾದರೂ ಒಂದು ಕಿರಿಕಿರಿ ಜಾಸ್ತಿನೇ ಇರುತ್ತೆ. ಈಗಿದ್ರೆ ಚಪಾತಿನೂ ಕಂಪ್ಲೀಟ್ ಮಾಡಿದೆ ನೋಡ್ರಿ ಫೈನಲಿ. ನಮ್ಮ ಮನೆಯವ್ರು ಈ ಕಡೆ ದೇವ್ರ ಪೂಜೆನೂ ಮಾಡಿದರು. ಅಂದರೆ ನೈವೇದ್ಯಕ್ಕೆ ಬೆಲ್ಲದನ್ನ ಮಾಡಿದ್ದೆ ಅಲ್ರಿ, ಅದನ್ನೇ ನೈವೇದ್ಯ ಮಾಡಿಬಿಟ್ಟು ಧೂಪನೂ ಹಾಕಿದರು. ಪೂಜೆನೂ ಕಂಪ್ಲೀಟ್ ಆಗಿತ್ತು. ನಾನು ಈ ಕಡೆ ಚಪಾತಿನೂ ಎಲ್ಲ ಮಾಡಿಬಿಟ್ಟು ಊಟದ ಅಡುಗೆನೂ ರೆಡಿ ಆಗಿತ್ತು ರೀ. ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಊಟ ಮಾಡೋದು ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಮನಸ್ಸು ತೃಪ್ತಿಯಾಗಿ ಊಟ ಮಾಡಿಬಿಡೋದು. ಅಂದರೆ ಬೆಳಗ್ಗೆಯಿಂದ ಉಪವಾಸ ಇದ್ದಾಗ ಸಂಜೆ ಮುಂದಾಗ ಜಲ್ದಿ ಊಟ ಮಾಡ್ಬೇಕಂತ ಅನ್ಸಂಗಿಲ್ಲ ರೀ. ಲೇಟ್ ಆಗ್ಬಿಡ್ತಂದ್ರೆ ಮತ್ತೆ ಜೀರ್ಣ ಆಗಂಗಿಲ್ಲ ಅಂತೇಳಿ ನಾವು ಏಳು ಗಂಟೆಕನೇ ನೈವೇದ್ಯ ಮಾಡಿಬಿಟ್ಟು ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಈಗಿದ್ರೆ ಊಟ ಮಾಡೋಣ ಬರ್ರಿ. ಮಸ್ತಾಗಿ ಹೀರಿಕಾಯಿ ಪಲ್ಯ ಮತ್ತು ಚಪಾತಿ, ನಮ್ಮ ಮನೆಯವರು ಬೆಲ್ಲ ಜಿಲೇಬಿ ತಂದಿದ್ರು, ಮತ್ತು ಅನ್ನ ಇಷ್ಟ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದು. ಇವತ್ತು ಹೀರಿಕಾಯಿ ಪಲ್ಯ ಮಾಡಂದಾಗ ನನ್ನ ಮಗಳು ಎಷ್ಟು ಕಿರಿಕಿರಿ ಮಾಡಕ್ಕಂತೂ ಎಲ್ಲರಿಗಿಂತ ಜಾಸ್ತಿ ಹೀರಿಕಾಯಿ ಪಲ್ಯ ತಿಂದಿದ್ದಂದ್ರೆ ತನೂನರಿ. ಅಂದರೆ ಟೇಸ್ಟ್ ಆಗಿತ್ತು ಹಂಗೆ ರೀ. ಅದು ಟೇಸ್ಟ್ ನೋಡೋಕ್ಕಿಂತ ಮುಂಚೆನೇ ಮಕ್ಕಳು ಡಿಸೈಡ್ ಮಾಡಿಬಿಡ್ತಾರೆ, ಅದನ್ನೂ ಅಲ್ಲ ಇದನ್ನೂ ಅಲ್ಲ ಅಂತೇಳಿ. ಫಸ್ಟ್ ಮನು ಕಿರಿಕಿರಿ ಮಾಡ್ತಿದ್ದಾರೆ, ಈಗ ತನು ಜಾಸ್ತಿ ಕಿರಿಕಿರಿ ಮಾಡಾಕಂತಾಳು, ಅದನ್ನೂ ಅಲ್ಲ ಇದನ್ನೂ ಅಲ್ಲ ಅಂತೇಳಿ. ಮನುಗೀಗ ಅದು ಎನ್ ಸಿ ಸಿ ಕ್ಯಾಂಪಿಗೆ ಹೋದ್ಮೇಲೆ ಬಂದಮೇಲೆ ಊಟದ ವ್ಯಾಲ್ಯೂ ಗೊತ್ತಾಗೈತ್ರಿ. ಅಂದ್ರೆ ಅಲ್ಲಿ ಹೆಂಗಿರುತ್ತಲ್ಲ ಹಾಗೆ ತಿನ್ಬೇಕಾಗುತ್ತೆ. ಮನೆಯೊಳಗೆ ಇಷ್ಟು ರುಚಿಯಾಗಿ ನಮ್ಮ ಮಮ್ಮಿ ಮಾಡಿ ಹಾಕ್ತಾರಂತ ಸ್ವಲ್ಪ ಜಾಸ್ತಿ ಖುಷಿನೇ ಪಡ್ತಾನು. ಅಂದ್ರೆ ಅದು ಗೊತ್ತಾಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಪಡಲೇಬೇಕಲ್ರಿ, ಆವಾಗ ಗೊತ್ತಾಗೋದು ಮಕ್ಕಳಿಗೆ.
ಈಗ ಊಟನೂ ರೆಡಿ ಆಗೈತೆ ನೋಡ್ರಿ. ಮಸ್ತಾಗಿ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ.